ತೀವ್ರ ಕುತೂಹಲ ಕೆರಳಿಸಿದ ಕೋಲಾರ ನಗರಸಭೆ ಕೈ ತೆಕ್ಕೆಗೆ ಜಾರಿದೆ. ಇನ್ನು ಇಂದು ನಡೆದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಲಕ್ಷ್ಮೀದೇವಿ ರಮೇಶ್ ಅಧ್ಯಕ್ಷರಾಗಿಯೂ ಉಪಾಧ್ಯಕ್ಷರಾಗಿ ಸಂಗೀತಾ ಜಗದೀಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಜೆಡಿಎಸ್ ಪಕ್ಷೇತರ ಹಾಗೂ ಕಾಂಗ್ರೆಸ್ ಸದಸ್ಯರನ್ನ ನಂಬಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದ ಮಾಜಿ ನಗರಸಭೆ ಅಧ್ಯಕ್ಷ ಮುಬಾರಕ್ ಸದಸ್ಯ ಬಲದ ಸಂಖ್ಯೆ ಇಲ್ಲದೆ ಕೊನೆ ಕ್ಷಣದಲ್ಲಿ ನಾಮಪತ್ರ ವಾಪಸ್ ಪಡೆದಿದ್ದಾರೆ. ಇನ್ನು ನಗರಸಭೆ ಕಚೇರಿಯಲ್ಲಿ ನಡೆದ ಚುನಾವಣೆ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ನ ನಜೀರ್ ಅಹಮದ್, ಎಂಎಲ್ಸಿ ಅನಿಲ್ ಕುಮಾರ್, ಮಾಜಿ ನಾರಾಯಣಸ್ವಾಮಿ, ಶಾಸಕ ಕೊತ್ತೂರು ಮಂಜುನಾಥ್, ಬ್ಲಾಕ್ ಅಧ್ಯಕ್ಷ ಪ್ರಸಾದ್ ಬಾಬು ಹಾಜರಿದ್ದರು. ಇನ್ನು ತಮ್ಮ ಅಭ್ಯರ್ಥಿ ಗೆಲ್ಲುತ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ನಗರಸಭೆ ಕಚೇರಿ ಮುಂದೆ ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದರು. ಇನ್ನು ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ಅವರು ಚುನಾವಣೆ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು.
ನಮ್ಮ ಕೋಲಾರ ಈ ರೀತಿ ಇದೆ, ಈ ರೀತಿ.
ಹೌದು ಸರ್, ಫಸ್ಟ್ ಕಸ ಮುಕ್ತ ಆಗ್ಬೇಕು. ಎಲ್ಲ ನಾವು ನಮ್ಮ ಎಂ ಎಲ್ ಎ ಸಾಹೇಬ್ರಿದ್ದಾರೆ, ನಜೀರ್ ಸಾಹೇಬ್ರು, ಎಲ್ಲರೂ ಸಹಕಾರದಿಂದ ನಾವೆಲ್ಲ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ವಿ.
ಜಾಸ್ತಿ ಟೈಮ್ ಇಲ್ಲ ನಿಮಗೆ, ಎರಡು ಮೂರು ತಿಂಗಳಿದೆ ಅಷ್ಟೇ.
ನಮ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಬೇಕು.
ಯಾರು ಡ್ರೋನ್ ಒಳ್ಳೆ ಕೆಲ್ಸ ಕೊಡ್ತಾವನೆ.
ಎಲ್ಲ ಎಲ್ರನ್ನೂ ಎಲ್ರನ್ನೂ ತಗೊಂಡು ನಾವ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀವಿ ಹಾ.
ಹೇಗೆ ಮೆಂಬರ್ಗಳ
ಅಧ್ಯಕ್ಷರಾಗೋದಕ್ಕೆ ಯಾರ್ಯಾರು ಕಾರಣ?
ಸರ್, ನಾನೆಲ್ಲ ಎಲ್ಲರೂ ಸಪೋರ್ಟ್ ಇದ್ದಾರೆ ಸರ್. ನನ್ನ ಮೂವತ್ತೈದು ಜನ ಕೌನ್ಸಿಲರ್ಸ್ ಸಪೋರ್ಟ್ ಇದ್ದಾರೆ ಸರ್.
ಯಾರ್ಯಾರು?
ಇನಾಮ್ನೆಸ್ ಇನಾಮ್ನೆಸ್ ಅಂದ್ರೆ ಎಲ್ಲ ಸಪೋರ್ಟ್ ತಾನೆ.
ಎಲ್ಲರೂ ಸಪೋರ್ಟ್ ತಗೊಂಡು ನಾವು ಇವತ್ತು ಚುನಾಯಿತರಾಗಿದ್ದೀವಿ ಸರ್.
ಅಧ್ಯಕ್ಷರಾಗ್ತೀನಿ ಅಂತ ಅನ್ಕೊಂಡಿದ್ರಾ?
ಸರ್,
ಆಗ್ತೀನಿ ಅಂತ ಅನ್ಕೊಂಡಿದ್ರ?
ಫಸ್ಟ್ ಟೈಮ್ ಅವಕಾಶ ಬರ್ತದೆ.
ಅನ್ಕೊಂಡಿದ್ವಿ ಸರ್.
ಅವರು ಇನ್ನೊಂದು ಬೇರೆ ಬೇರೆ ಪುಕಾರ್ಗಳಾಯ್ತು, ಮೊದಲೇ ಫಿಕ್ಸ್ ಅಂತ ಅವ್ರನ್ನ ಅಧ್ಯಕ್ಷರು ಅಂತ ತೀರ್ಮಾನ ಮಾಡಿದ್ದೆ.